ಎಲ್ರಿಗೂ ನಮಸ್ಕಾರ. ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ನಾನು ಬೆಳಗಿನ ಜಾವನೇ ಬಂದಿದ್ದೀನಿ. ಆ ಸಂತೆಯ ದೃಶ್ಯಗಳು ನಿಮ್ಮ ಮುಂದೆ ಅನಾವರಣ ಮಾಡ್ತಾ ಇದ್ದೀನಿ. ಅಕ್ಕಿರಾಂಪುರ ಸಂತೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ. ಪ್ರತಿ ಶನಿವಾರ. ತಗೊಂಡ್ರಾ ತಗೊಂಡ್ರಾ ಹ್ಮ್
ಯಾವನಲ್ಲಿ ಮೂರ್ ಸಾವಿರ ಕೇಳ್ದ
ಏನು ಬೆಲೆ ಕಟ್ಟಿದ್ದೀರಾ?
ಹಾ, ಬೆಲೆ ಹನ್ನೆರಡುವರೆ ಸಾವಿರ.
ಬೆಲೆ ಬೆಲೆ ಹನ್ನೆರಡುವರೆನಾ? ವಾತ್ ಮರಿನಾ?
ಹಾ, ಹೋತ.
ಏನೊಂದು ಆರು ತಿಂಗಳ?
ಎರಡೂವರೆ ತಿಂಗಳು.
ಎರಡು ವರ್ಷ, ಎರಡೂವರೆ ತಿಂಗಳ? ಏ ಜಾಸ್ತಿ ಏ ಏ ಜಾಸ್ತಿ ಆಗಿದೆ ರೀ.
ಹಾ, ನಾವು ತಂತ ಒಂದು ಆರು ತಿಂಗಳು ಬರೀ.
ಹೌದು ಅಲ್ವಾ? ಆರು ತಿಂಗಳ ಮೇಲಾಗಿದೆ ಅಲ್ವಾ? ವರ್ಷಕ್ಕೆ ಎರಡು ಹಾಲು ಬರ್ತವೆ.
ಹದಿಮೂರು ಸಾವಿರ ಹೇಳ್ತೀನಿ.
ವೀಕ್ಷಕರೇ, ಸಂತೆ ನೋಡಿ, ಸಂತೆಯ ಜನಜಂಗುಳಿ, ಅಪಾರ ಜನಸ್ತೋಮ. ಸಂತೆಯ ಒಳಗಡೆ ಹೋಗಕ್ಕಾಗ್ತಿಲ್ಲ, ಎಲ್ಲೆಲ್ಲೂ ಬರೀ ತಲೆಗಳೇ ಕಾಣ್ತಿದ್ದಾವೆ. ಅಕ್ಕಿರಾಂಪುರ ಸಂತೆ ಶನಿವಾರ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ಮತ್ತೆ ಹೋಗಪ್ಪ ನಿಮ್ಮ ಅಪ್ರಾಣ.
YouTube YouTube
ಚಾನಲ್ಗೆ ಅಲ್ಲೆಲ್ಲ ಮರಿಗಳು ಹಿಡ್ಕೊಂಡು ಹಾಕಿಸ್ಬೇಕು.
ಅದೇ.
ಸರಿಯಾಗಿ
ಏನ್ ಬೆಲೆ ಕಟ್ಟಿದ್ದೀರಾ?
ಇವು ಹನ್ನೊಂದುವರೆ.
ಹನ್ನೊಂದುವರೆನಾ?
ಹಾ ಹಾ, ಎಲ್ಲ ಟಗರು ಮರಿ.
ಎಲ್ಲ ಟಗರು ಮರಿನಾ? ಹ್ಮ್ ಎಷ್ಟು ವರ್ಷದ ಮರಿ ಇವೆಲ್ಲ?
ಇವೆಲ್ಲ ಎಂಟು ತಿಂಗಳು ಮರಿ.
ಎಂಟು ತಿಂಗಳು ಮರಿನಾ?
ಹಾ ಹಾ, ಸಂತೆ ಜೋರಾಗಿದೆ.
ಏನ್ ಸಂತೆ ಜೋರಾಗಿ ಸೇರಿಸಿದೀರಾ? ಹೌದಾ?
ಹಾ,
ಸಂತೆಗೆ ಬರ್ತಾ ಇರ್ತೀರಾ?
ಡೈಲಿ ಬರ್ತೀವಿ ನಾವ್ ಹೇಳ್ರಿ.
ಹೌದಾ?
ಬೇಡ ಕಡೆ ಕ್ಲೀನಾಗಿ ತೋರಿಸು.
ವಾರ ವಾರ ಬರ್ತೀರಾ? ವಾರ ವಾರ ಅಲ್ವಾ?
ಹ್ಞೂ, ವಾರ ಹ್ಞೂ ವಾರ ವಾರ ಬರ್ತೀವಿ. ಶನಿವಾರ ಶನಿವಾರ.
ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು?
ನಾವ್ ಆಲೇ ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ.
ಹೌದಾ?
ಹ್ಞೂ, ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ.
ಒಂದ್ ಐವತ್ತು ವರ್ಷ ಆಗಿದೆ ಈ ಸಂತೆಗೆ? ಜಾಸ್ತಿ ಆಗಿದೆಯಾ? ಹಾ, ಹೌದಾ?
ತಾತಾರ್ ಮುತ್ತಾತಾರ್ ಕಾಲಿಂದ ಸಂತೆ ಇದು.
ಹೌದಾ?
ಸುಮಾರು ಕಾಲದ ಸಂತೆ ಇದು.
ಅಲ್ಲ, ಐವತ್ತು ವರ್ಷದ ಮೇಲಾಗಿದೆ.
ಐವತ್ತು ವರ್ಷ ಜಾಸ್ತಿನೇ ಆಗಿರ್ತದೆ.
ಹೌದಲ್ವಾ? ಹಾ ಹಾ ಹಾ.
ಹೆಚ್ಚು ಕಡಿಮೆ ನೂರು ವರ್ಷದ ಸಂತೆನೆ ಇದು.
ನೂರು ವರ್ಷ. ಓ ಹೋ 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 ನೂರು ವರ್ಷ ಅಂತ ಕಟ್ಕೋಬೋದಲ್ವಾ?
ನೂರು ವರ್ಷದ ಸಂತೆನೆ,
ಹಾ ಹಾ ಹಾ. ತುಂಬಾ ಇತಿಹಾಸವಾದ ಸಂತೆ ಇದು ಅಲ್ವಾ? ಹಾ ಹಾ ಹಾ.
ಇತಿಹಾಸದ ಸಂತೆ ಇದು.
ಸ್ನೇಹಿತರೆ ನೋಡಿ, ಈ ಸಂತೆಗೆ ನೂರು ವರ್ಷ ಅಂತ ಜನ ಹೇಳ್ತಿದ್ದಾರೆ ಇಲ್ಲಿ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಇತಿಹಾಸ ಪ್ರಸಿದ್ಧ ಸಂತೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ, ಇತಿಹಾಸ ಪ್ರಸಿದ್ಧ ಸಂತೆ. ವಾರಕ್ಕೊಂದ್ಸಲಿ ಶನಿವಾರ ಮಾತ್ರ, ಶನಿವಾರ.
ಡೈಲಿ ಶನಿವಾರ ಅಷ್ಟೇ.
ನೋಡಿ, ಈಗಾಗಲೇ ಜನಗಳು ಸೇರಿದ್ದಾರೆ. ಅಪಾರ ಜನಸ್ತೋಮ, ಜನಜಂಗುಳಿ, ಒಳಗಡೆ ಹೋಗಕ್ ಆಗ್ತಿಲ್ಲ, ಆದ್ರೂ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸಂತೆಗೆ ಅನೇಕ ಕಡೆಯಿಂದ ಬರ್ತಾರೆ. ಈ ಸಂತೆಗೆ ಯಾವ್ಯಾವ ಕಡೆಯಿಂದ ಬರ್ತಾರೆ? ತಮಿಳ್ನಾಡು ಬರ್ತಾರ? ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲ ಬರ್ತಾರಲ್ವಾ?
ತಮಿಳ್ನಾಡು, ಮೈಸೂರು, ಆಂಧ್ರ ಎಲ್ಲ ಬರ್ತಾರೆ ಹೇಳ್ರಿ. ಹಾ,
ಅಲ್ವಾ? ಹಾ, ಅಲ್ವಾ? ನೋಡಿ, ಒಂದು ನಿರ್ದಿಷ್ಟವಾದ ಜಾಗಕ್ಕೆ ಬರ್ಬೇಕು ಅಂದ್ರೆ ಆ ಜಾಗದ ಮಹಿಮೆ ಹೆಂಗಿರ್ಬೇಕು, ಜಾಗದ ಮಹಿಮೆ ಹೆಂಗಿರ್ಬೇಕು, ನಮ್ಮ ಪೂರ್ವಿಕರು ಹೆಂಗ್ ಮಾಡಿರ್ಬೇಕು, ಈ ಜಾಗದಲ್ಲೇ ನಡಿಬೇಕು ಅಂತೇಳಿ ಅಲ್ವಾ?
ಹೌದೌದು, ಅದೇ ಇರೋದು ಮೇನ್. ಅದು ಮೇನು.
ಹಂಗಾಗಿ ಸುಮ್ ಸುಮ್ನೆ ಯಾರು ಬರಲ್ಲ.